ಹಿಜಾಬ್ ಧರಿಸಿ ಬಂದಿದ್ದ ವಿದ್ಯಾರ್ಥಿನಿಯರನ್ನ ಕಾಲೇಜಿನಿಂದ ಹೊರದಬ್ಬಿ ಖುದ್ದು ಗೇಟ್ ಹಾಕಿದ್ದ ಕುಂದಾಪುರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ರಾಮಕೃಷ್ಣ ಬಿಜಿಯವರಿಗೆ ರಾಜ್ಯ ಸರ್ಕಾರ ಶಿಕ್ಷಕರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಪ್ರಾಚಾರ್ಯ ಪ್ರಶಸ್ತಿ ನೀಡುವುದು ಅತ್ಯಂತ ಖಂಡನೀಯ. ಇದು ಸಂಘ ಪರಿವಾರದ ನಿಷ್ಠರನ್ನ ಸಿದ್ದರಾಮಯ್ಯ ಅವರ Congress ಸರ್ಕಾರ ಹಿಂಬಾಗಿಲಿನಿಂದ ಬೆಂಬಲಿಸಿ ಪ್ರೋತ್ಸಾಹಿಸುತ್ತದೆ ಎನ್ನುವುದಕ್ಕೆ ಇನ್ನೊಂದು ಉದಾಹರಣೆ ಎಂದು Social Democratic Party of India ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಪ್ರಸಾದ್ ಅವರು ತಮ್ಮ ಪತ್ರಿಕಾ ಪ್ರಕಟಣೆಯ ಮೂಲಕ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಮುಸ್ಲಿಮರ ಹಿತ ಕಾಯುವ ವಾಗ್ದಾನವನ್ನು ನೀಡಿ ಮುಸ್ಲಿಂ ಸಮುದಾಯದ ಅಷ್ಟು ಮತಗಳನ್ನು ಪಡೆದುಕೊಂಡ Congress ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಮುಸ್ಲಿಮರ ಬೆನ್ನಿಗೆ ಒಂದರ ನಂತರ ಒಂದು ಚೂರಿ ಹಾಕುತ್ತಲೇ ಇದೆ. ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ಪ್ರಭಾಕರ್ ಭಟ್, ಹರೀಶ್ ಪೂಂಜಾ, ಭರತ್ ಶೆಟ್ಟಿ, ಪುತ್ತಿಲ ಮುಂತಾದ ಕೋಮುವಾದಿಗಳ ವಿರುದ್ಧ ಸಣ್ಣ ಕ್ರಮವೂ ಈ ಸರ್ಕಾರದಿಂದ ಸಾಧ್ಯವಾಗಿಲ್ಲ. ಜೊತೆಗೆ ಮುಸ್ಲಿಮರ ಮೀಸಲಾತಿ ಮರುಸ್ಥಾಪನೆ, ಹಿಂದುತ್ವ ಗೂಂಡಾ ಪಡೆಗಳ ಗೋ ಭಯೋತ್ಪಾದನೆ, ಅನೈತಿಕ ಪೊಲೀಸ್ಗಿರಿ ಸೇರಿದಂತೆ ಅಲ್ಪಸಂಖ್ಯಾತರನ್ನ ಬಾಧಿಸುತ್ತಿರುವ ಯಾವೊಂದು ವಿಚಾರದಲ್ಲೂ ಸಿದ್ದರಾಮಯ್ಯರವರ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ. ಬದಲಾಗಿ ಅಂತವರನ್ನ ಕದ್ದು ಮುಚ್ಚಿ ಅನ್ಯ ಮಾರ್ಗಗಳಲ್ಲಿ ರಕ್ಷಿಸಿಕೊಂಡು ಬರ್ತಾ ಇದೆ. ಅದರ ಭಾಗವಾಗಿ ಮುಸ್ಲಿಂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಕೊಳ್ಳಿ ಇಡಲು ಸಂಘ ಪರಿವಾರ ಹೂಡಿದ ಅತಿದೊಡ್ಡ ಷಡ್ಯಂತ್ರಕ್ಕೆ ಬೆಂಬಲವಾಗಿ ನಿಂತು ಅವರ ದುರುದ್ದೇಶ ಈಡೇರಲು ನಿಷ್ಠರಾಗಿ ನಿಂತ ಕುಂದಾಪುರ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲ ರಾಮಕೃಷ್ಣ ಬಿಜಿ ಅವರಿಗೆ ಉನ್ನತ ಮಟ್ಟದ ಪ್ರಶಸ್ತಿ ನೀಡುವ ಮೂಲಕ ಮತ್ತೊಮ್ಮೆ ಈ Congress ತಾವು ಅಂತರಾಳದಲ್ಲಿ ಸಂಘಿಗಳು ಎಂದು ನಿರೂಪಿಸಿದೆ ಎಂದು ಭಾಸ್ಕರ್ ಪ್ರಸಾದ್ ತಮ್ಮ ಪ್ರಕಟಣೆಯಲ್ಲಿ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ತಮ್ಮ ಈ ಕುತಂತ್ರಿ ಬುದ್ಧಿಯನ್ನ ಬದಿಗಿಟ್ಟು ವಿವೇಚನೆಯಿಂದ ಯೋಚಿಸಬೇಕು. ಸಂಘ ಪರಿವಾರದ ಅಣತಿಯಂತೆ ಹೆಣ್ಣು ಮಕ್ಕಳನ್ನ ಅವಮಾನಿಸದ, ಅವರ ಶಿಕ್ಷಣಕ್ಕೆ ಅಡ್ಡಿಪಡಿಸದ ರಾಮಕೃಷ್ಣ ಬೇಜಿಯವರಿಗೆ ಘೋಷಿಸಿರುವ ಪ್ರಶಸ್ತಿಯನ್ನ ತಕ್ಷಣ ರದ್ದು ಮಾಡಬೇಕು. ಆ ಮೂಲಕ ಹಿಜಾಬ್ ಪ್ರಕರಣದಿಂದ ಆಘಾತಕ್ಕೊಳಗಾದ ಕರ್ನಾಟಕದ ಇಡೀ ಮುಸ್ಲಿಂ ಸಮುದಾಯದ ಭಾವನೆಗಳನ್ನ ಗೌರವಿಸಬೇಕು ಎಂದು ಭಾಸ್ಕರ್ ಪ್ರಸಾದ್ ತಮ್ಮ ಪ್ರಕಟಣೆಯಲ್ಲಿ ಒತ್ತಾಯಿಸಿದ್ದಾರೆ.